I love the taste here. ಸಖತ್ತಾಗಿದೆ.
ಅಶ್ವಗಂಧ ಟೀನ ಕುಡಿತಾ ಇದ್ದೀನಿ, ತುಂಬ ಚೆನ್ನಾಗಿದೆ.
ಒನ್ ಲ್ಯಾಕ್ ತನಕ ಬಿಸ್ನೆಸ್ ಮಾಡ್ಬೋದು ಸರ್.
ಫ್ರ್ಯಾಂಕ್ ಆಗಿ ಹೇಳ್ತಿದ್ದೀನಿ, ನಮ್ದು ಇರೋದು ದೀಪಾ ಕಾಂಪ್ಲೆಕ್ಸ್ ಹತ್ರ ಮನೆ. ಡೈಲಿ ಈವ್ನಿಂಗು ಟೀ ಕುಡಿಯೋದಕ್ಕಂತಾನೆ ಬರ್ತೀವಿ ಇಬ್ರು.
ಬೆಸ್ಟ್ ಪಾರ್ಟ್ ಇಲ್ಲ ಏನಂದ್ರೆ, ಯಾವ ಮೂಡ್ ಇಟ್ಕೊಂಡು ಬಂದ್ರು ಅದಕ್ಕೊಂದು ಟೀ ಇದೆ.
ನಮಗೆ ನ್ಯೂ ಕಸ್ಟಮರ್ಸ್ಗಿಂತ ರಿಪೀಟೆಡ್ ಕಸ್ಟಮರ್ಸ್ ರೆಗ್ಯುಲರಾಗಿ ಬರೋರು ಆಗಿದ್ದಾರೆ. ಸ್ಪೆಷಲ್ ಟೀಸ್ ಅಂತ ಇರೋದು ಅಶ್ವಗಂಧ ಇದೆ, ರೋಸ್ ಇದೆ, ಆರೆಂಜ್ ಇದೆ, ಪೈನಾಪಲ್ ಹೊಸದಾಗಿ ಫ್ಲೇವರ್ ರಿಲೀಸ್ ಮಾಡ್ತಾ ಇದ್ದೀವಿ ವೆರಿ ಸೂನ್. ಸೊ ಇದೆಲ್ಲ ಕುಡಿದು ಕಸ್ಟಮರ್ ಫೀಡ್ಬ್ಯಾಕ್ ಬಂದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ರತಿ ದಿನ ಬಂದು ಕೇಳ್ತಾರೆ. ಅಶ್ವಗಂಧ ಅಂತೂ ನಿಮಗೆ ತುಂಬಾ ಫಾಸ್ಟ್ ಮೂವಿಂಗ್ ಅಂತ ಹೇಳ್ಬೋದು. ಡೈಲಿ ಬಂದು ಒಂದು ಕಪ್ ಕುಡಿಲಿಲ್ಲ ಅಂದರೆ ನಮ್ಮ ಕೈಲಿ ಇರೋಕ್ಕೆ ಆಗಲ್ಲ ಸರ್ ಅಂತ ಹೇಳೋರು ತುಂಬ ಕಸ್ಟಮರ್ಸ್ ನಮಗೆ ಇಲ್ಲಿ ಬರ್ತಿದ್ದಾರೆ sir. Regular teas, ginger tea, lime tea ಇದು ಕಾಮನ್. ನಮ್ಮದ್ರಲ್ಲಿ ಟೀಯಲ್ಲೇ ಟ್ವೆಂಟಿ ಪ್ಲಸ್ ವೆರೈಟೀಸ್ ಇದೆ. ಅದರಲ್ಲಿ ಹೈಲೈಟ್ ಬಂದು, as I told you before, ashwagandha ಇದೆ, ಸುಗಂಧಿ ಇದೆ, ಶತವಾರಿ ಇದೆ. ಇದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಕೂಡ ಒಳ್ಳೆಯದೆ. ಇದು ನಿಮಗೆ ಆಚೆ ಕಡೆ ಸಿಗಲ್ಲ, ನಮ್ಮಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾಡ್ಕೊಂಡು ಬಂದಿದ್ದೀವಿ. ದೇಸಿ ಟೀ ಮಾಸ್ಟರ್ ಸೆಲೆಕ್ಟ್ ಮಾಡೋಕ್ಕೆ ಮುಂಚೆ ಕೂಡ ತುಂಬ ಜನದ ಹತ್ರ ಮಾತಾಡಿದ್ದೀನಿ. ನಮಗೆ ಈ ಫುಡ್ ಲೈನಿಗೆ ಬರಬೇಕು ಅನ್ನೋದು ತುಂಬಾ ಇತ್ತು. ಆ್ಯಂಡ್ ನಾವು ವಿಚಾರಿಸ್ಬೇಕಾದ್ರೆ ಬೇರೆಯವ್ರಿಗೆಲ್ಲ ಕಂಪ್ಯಾರಿಟಿವ್ಲಿ ಫ್ರಾಂಚೈಸಿ ಫೀಸಲ್ಲಾಗಿರ್ಬೋದು, ರಾಯಲ್ಟಿಯಲ್ಲಾಗಿರ್ಬೋದು, ಇಲ್ಲ ಅಂದರೆ ವೆರೈಟೀಸ್ ಆಫ್ ಟೀ ಎಲ್ ಫ್ಲೇವರ್ಸ್ ಆಗಿರ್ಬೋದು, ಇಲ್ಲ ಸಪೋರ್ಟ್ ಆಗಿರ್ಬೋದು, ಎಲ್ಲದರಲ್ಲೂ ನಮಗೆ ಬೆಸ್ಟ್ ಅನಿಸಿದ್ದು Desi tea master. That is why we happen to choose Desi Tea Master. ಆ ದೇಸಿ ಟೀನೇ ನಮ್ಗೆ around two hundred three hundred cups ಆಗುತ್ತೆ. ಸ್ಪೆಷಲ್ ಟೀಸ್ ಕೂಡ ನಮಗೆ ನೂರಿಂದ ನೂರೈವತ್ತು ಸ್ಪೆಷಲ್ ಟೀಸ್ ಹೋಗುತ್ತೆ. ಸ್ನ್ಯಾಕ್ಸ್ಗಳು ಮಾಡಿದ್ದೀವಿ. ಈ ಔಟ್ಲೆಟಲ್ಲಿ ನಾನು ಟೀ ಶಾಪ್ ಅನ್ನೋದಕ್ಕಿಂತ ಟೀ ಕೆಫೆ ರೂಪದಲ್ಲಿ ಕನ್ವರ್ಟ್ ಮಾಡಬೇಕು ಅಂತ ನನಗೂ ಡ್ಯಾಡಿಗೆ ಪ್ಲ್ಯಾನ್ ಇದ್ದು, ಸೊ ಇದನ್ನು ಟೀ ಕೆಫೆ ರೂಪದಲ್ಲಿ ಕನ್ವರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ with all burgers, sandwich, French fries, nuggets, ಎಲ್ಲ ಪಿಜ್ಜಾ, ಬರ್ಗರ್ಸ್ ಎಲ್ಲನೂ ಇನ್ನೇನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್. ಸರ್, ನಮ್ಮದು almost nearing to one month ಎಕ್ಸ್ಪೀರಿಯನ್ಸಲ್ಲಿ close to around one lakh ತನಕ ಬಿಸ್ನೆಸ್ ಮಾಡ್ಬೋದು ಸರ್. We are hoping ಇನ್ನೂ ಬೆಳೆಯುತ್ತೆ, ಇನ್ನೂ ಚೆನ್ನಾಗಿ ಆಗುತ್ತೆ ಅನ್ನೋದು we are hoping our best, since we are getting regular customers ಇವಾಗ. ಸರ್, ನಮ್ಮದು ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಿಂದ ಉಳ್ಳಾಲ್ ಜಂಕ್ಷನ್ ಅಂತ ಇದೆ. ಉಳ್ಳಾಲ್ ಜಂಕ್ಷನಿಂದ ಜಸ್ಟ್ ಫಿಫ್ಟಿ ಮೀಟರ್ಸ್ ಮುಂದೆ ಬಂದರೆ ಕೆ ಎಫ್ ಸಿ ಸಿಗುತ್ತೆ. K F C building next ಶಾಪೇ ನಮ್ಮದು ಸರ್. ನೀವು ಎನಿ ಟೈಮ್ ಬಂದರೆ ನಿಮಗೆ ಎಲ್ಲ ಫ್ಲೇವರ್ಸು ಸಿಗುತ್ತೆ. ಕೆಲವು ಟೈಮಲ್ಲಿ ಬೇರೆ ಕಡೆ ಹೋದರೆ ನಿಮಗೆ ಒಂದು ಎರಡು ಫ್ಲೇವರ್ ಇಲ್ಲ ಅಂತಾರೆ ಸರ್, ಜಿಂಜರ್ ಇಲ್ಲ, ಇಲ್ಲ ಅಶ್ವಗಂಧ ಇಲ್ಲ ಅಂತಾರೆ. ನಮ್ಮಲ್ಲಿ ಬಂದರೆ ನೀವು ಎನಿ ಟೈಮ್ ಯಾವಾಗ ಕೇಳಿದ್ರು ಆ ಫ್ಲೇವರ್ಸ್ ನಿಮ್ಗೆ ಸಿಗುತ್ತೆ ಆ್ಯಂಡ್ ಸೇಮ್ ಟೇಸ್ಟ್ ಬರುತ್ತೆ. ಬೇರೆ ಟೀಯಲ್ಲಿ ನಿಮಗೆ ಬೆಳಗ್ಗೆ ಮಾಡಿ ಇಟ್ಟಿರ್ತಾರೆ, ಅದನ್ನೇ ಫ್ಲಾಸ್ಕಲ್ಲಿ ಹಾಕಿ ಅಮ್ಕಿ ಅಮ್ಕಿ ನಿಮಗೆ ಟೀ ಸಪ್ಲೈ ಮಾಡ್ತಾ ಇರ್ತಾರೆ. ನಮ್ಮಲ್ಲಿ ಪ್ರತಿಯೊಂದು ಟೀ ಕೊಡಬೇಕಾದ್ರೂ ಫ್ರೆಶ್ಶಾಗಿ ಪ್ರಿಪೇರ್ ಆಗುತ್ತೆ, ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನಿಮ್ಗೆ ಒಂದು ಸತಿ ಟೀ ಟೇಸ್ಟ್ ಮಾಡಿದ್ರೆ ನಮಗೆ ಅಡಿಕ್ಟೇ ಆಗೋಗಿರ್ತೀರ, ಪ್ರತಿ ದಿನ ಬರ್ತೀರಾ, ಪ್ರತಿದಿನ ಅದೇ ಫ್ಲೇವರ್ ಕೇಳ್ತೀರಾ ಸರ್. ಇವಾಗ ಎಕ್ಸಾಂಪಲ್ ನಮ್ಮ ಡ್ಯಾಡಿನೇ ಸರ್, ಅವ್ರಿಗೆ ಆಲ್ಮೋಸ್ಟ್ ಇವಾಗ ಸಿಕ್ಸ್ಟಿ ಇಯರ್ಸ್ ಆಗ್ತಾ ಬರ್ತಿದೆ. ಅವ್ರು ಈ ಏಜಲ್ಲಿ ಹೊಸ್ದಾಗೇನೋ ಟ್ರೈ ಮಾಡಬೇಕು ಅಂತ ಬಂದಾರೆ. ಇವಾಗೆಲ್ಲ ನಿಮ್ಗೊಂದು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷಕ್ಕೆಲ್ಲ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅದೆಲ್ಲ ಇರುತ್ತೆ. ಬಟ್ ಅವ್ರು ಈ ಏಜಲ್ಲಿ ಮಾಡ್ತಿದ್ದಾರೆ ಅಂದರೆ ಅವರಿಂದ ನಾನು ಇನ್ಸ್ಪೈರ್ ಆಗ್ತಾಯಿದ್ದೀನಿ. ನಾನು ಇವಾಗ ಅವ್ರಿಗೆ ಮಾರಲ್ ಸಪೋರ್ಟ್ ಆಗಿರ್ಬೋದು, ಬಟ್ ಬೇರೆಯವ್ರಿಗೆ ಇದೇ ಇನ್ಸ್ಪಿರೇಷನ್ ಆಗಿ ತೊಗೊಂಡ್ರೆ ಜೀವನದಲ್ಲಿ ತುಂಬಾ ಬೆಳಿಬೋದು ಅನ್ನೋದು ನನ್ನ ಅಭಿಪ್ರಾಯ sir.
I love the taste here. ಸಖತ್ ರಿಫ್ರೆಶಿಂಗ್ ಆಗಿರುತ್ತೆ and after hard days of work ಇಲ್ಲಿ ಬಂದರೆ it's it's very calming, especially vanilla tea, ashwagandha tea, tulsi tea. It's very different ಬೇರೆ ಶಾಪಿಂದ ಕಂಪೇರ್ ಮಾಡಿದ್ರೆ. So I am a regular here and I would highly recommend. You should definitely try the ashwagandha tea. Actually ಇದು ನನ್ನ ಸೆಕೆಂಡ್ ಕಪ್ ಇವತ್ತು, <laughs> so I really like it.
ನಮ್ಮದು ಉತ್ತರ ಕರ್ನಾಟಕ, ನಮ್ಮದು ಡೈಲಿ ಚಾ ಕುಡಿಲಿಲ್ಲ ಅಂದ್ರೆ ನಡೆಯಲ್ಲ, ಎರಡು ಬರೋದಿಲ್ಲ. ಇಲ್ಲಿ ಬಂದು ಕುಡ್ದೀವ್ರಿ, ಅಡಿಕ್ಟ್ ಆಗಿವಿ, ಸಾಕಾಗೈತೆ. ಡೈಲಿ ಕರ್ಕೊಂಬರ್ತಾರೆ, ದೊಡ್ಡ ಹಿಂಸೆ. ಎರಡು ಕಿಲೋಮೀಟ್ರ್ ಬರ್ತೀವಿ ಡೈಲಿ ಚಾ ಕುಡಿಯಕ್ಕೆ, ಹೌದಿಲ್ಲ ಅಣ್ಣ?
ಹೌದು.
ದಯವಿಟ್ಟು ಎಲ್ಲರೂ ಒಂದೇ ಒಂದ್ಸಲ ಬಂದು ಈ ಪ್ಲೇಸ್ನ ವಿಸಿಟ್ ಮಾಡಿ. ನೀವು ಅಡಿಕ್ಟ್ ಆಗಲಿಲ್ಲ ಅಂದರೆ ಅವಾಗ ಹೇಳಿ.
ಬೆಸ್ಟ್ ಪಾರ್ಟ್ ಇಲ್ಲ ಏನಂದ್ರೆ, ಯಾವ ಮೂಡ್ ಇಟ್ಕೊಂಡು ಬಂದರೂ ಅದಕ್ಕೊಂದು ಟೀ ಇದೆ. ಅಂದರೆ ತ ಒಂದೊಂದು ದಿನ ಬಂದಾಗ ತಲೆನೋವು ಇರುತ್ತೆ, ಸೊ ಅವಾಗ ಅಶ್ವಗಂಧ ಕುಡಿತೀನಿ. ಇವತ್ತು ಲೆಮನ್ ಟೀ ಕುಡಿಬೇಕು ಅನ್ನಿಸ್ತು, ಲೆಮನ್ ಟೀ ಕುಡಿತೀನಿ. ಒಂದೊಂದು ದಿನ ನಾರ್ಮಲ್ ಆಗಿ ಏನೋ ಹೊಸ ಟ್ರೈ ಮಾಡ್ಬೇಕಂದ್ರೆ ರೋಸ್ ಟೀ ಅಂತ ಇರುತ್ತೆ, ಅದನ್ನು ಟ್ರೈ ಮಾಡ್ತೀನಿ. ಆದರೆ ಅದೇ ಮೂಡಿಗೆ ತಕ್ಕಂಗೆ ಟೀ ಸಿಗುತ್ತೆ ಇಲ್ಲಿ. ಡೆಫಿನೆಟ್ಲಿ ಬಂದು ಟ್ರೈ ಮಾಡಲೇಬೇಕು. ಎಸ್ಪೆಷಲಿ ಏರಿಯಾದಲ್ಲಿದ್ದರೆ ಒಂಥರ ಸ್ಟ್ರೆಸ್ ಬಸ್ಟಿಂಗ್ ಟೀ ಅಥವಾ ಟೇಸ್ಟ್ ಚೆನ್ನಾಗಿರೋ ಟೀ, ಯಾವ ಥರ ಟೀ ಬೇಕಾದರೂ ಇರುತ್ತೆ. ಸೊ ಆಪ್ಷನ್ಸ್ ಇದೆ, ಆಪ್ಷನ್ಸ್ ಬೇಕನ್ನೋರಿಗೆ ಎಲ್ಲ ಥರ ಟೀನೂ ಸಿಗುತ್ತೆ ಇಲ್ಲಿ.
ಸರ್, ನಾನು ಓಪನ್ ಆದಾಗಲಿಂದ ಬರ್ತಾಯಿದ್ದೀನಿ. ಅಶ್ವಗಂಧ ಟೀನ ಕುಡಿತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನಾನು ಬೆಳಿಗ್ಗೆ ಟೈಮು, ಸಾಯಂಕಾಲ ಟೈಮು ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಬಂದು ಅವ್ರಿಗೂ ಸಹ ಟೇಸ್ಟ್ ತೋರಿಸ್ತಾ ಇದ್ದೀನಿ, ಹೇಗಿದೆ ನೋಡಿ ದೇಶಿ ಟೀ ಅಂದ್ಬಿಟ್ಟು. ಕೆಮಿಕಲ್ ಟೀನ ಕುಡಿಯೋದು ಬಿಡಿ, ನಮ್ಮ ಒಂದು ಪ್ರಕೃತಿಯಲ್ಲಿ ಸಿಗುವಂತಹ ಒಂದು ನ್ಯಾಚುರಲ್ ಟೀನ ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟೈಮ್ ನನ್ನ ಫ್ರೆಂಡ್ಸ್ಗಳನ್ನ ನಾನು ಈ ಅಂಗಡಿಗೆ ಕರ್ಕೊಂಬಂದು ಅಶ್ವಗಂಧ ಟೀನ ನಾನೇ ಕೈಯಾರೆ ಕುಡಿಸಿ, ಕುಡೀರಿ, ಟೇಸ್ಟ್ ನೋಡಿ ಹೇಗಿದೆ ಅಂತಲೂ ಸಹ ಹೇಳಿದ್ದೀನಿ. ಕೆಮಿಕಲ್ ಟೀನ ಫಸ್ಟು ಕುಡಿಯೋದು ಬಿಡಿ, ನಮ್ಮ ಸ್ವದೇಶಿ ವಸ್ತುಗಳನ್ನ ಉಪಯೋಗಿಸಿ, ಸ್ವದೇಶಿಗಳನ್ನ ಬೆಳೆಸಿ, ಮತ್ತು ಈ ಥರ ನ್ಯಾಚುರಲ್ ಟೀನ ಕುಡೀರಿ.